ಮೈಸೂರಿನಾದ್ಯಂತ ನಾಡಹಬ್ಬ ದಸರಾ ಸಂಭ್ರಮ. ನಾಡಿನ ಮನೆ ಮನಗಳಲ್ಲಿ ಗೊಂಬೆಗಳದ್ದೇ ಕಾರುಬಾರು. ನವರಾತ್ರಿಗೆ ಮೆರುಗು ನೀಡುವುದೇ ಈ ವೈವಿಧ್ಯಮಯ ಗೊಂಬೆಗಳು. ಒಂಬತ್ತು ದಿನಗಳ ಕಾಲ ಕಣ್ತುಂಬಿಕೊಳ್ಳಬಹುದಾದ ಈ ಗೊಂಬೆಗಳ ದೃಶ್ಯ ವೈಭವ ಕುರಿತು ಒಂದು ವರದಿ.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಲ್ಲೆಲ್ಲೂ ಗೊಂಬೆಗಳ ಸಡಗರ. ನವರಾತ್ರಿಯ ಸೊಬಗು ಹೆಚ್ಚಿಸುವ ವೈವಿಧ್ಯಮಯ ಗೊಂಬೆಗಳನ್ನು ನೋಡಲು ಮೈಸೂರಿನ ಮನೆ ಮನೆಗಳ ಬಾಗಿಲಿಗೆ ಹೋಗಬೇಕು. ದಸರಾ ವೈಭೋಗದೊಂದಿಗೆ ಗೊಂಬೆ ಹಬ್ಬದ ಸಂಭ್ರಮಕ್ಕೆ ಸಾಕ್ಷಿಯಾಗಿದೆ ಜಿಲ್ಲೆಯ ಬಹುತೇಕ ಮನೆಗಳು. ಅದೊಂದು ಕಾಲವಿತ್ತು, ಮೈಸೂರು ಸಂಸ್ಥಾನವೆಂಬ ಪ್ರಾಂತ್ಯಕ್ಕೆ ಅರಸನೇ ಸಾಕ್ಷಾತ್ ದೈವವೆಂದು ನಂಬಿಕೆಯಿತ್ತು. ರಾಜರಾಣಿಯರೇ ನಿಜವಾದ ದೇವರೆಂದು ನಂಬಿದ್ದ ತಮ್ಮ ತಮ್ಮ ಮನೆಗಳಲ್ಲಿ ರಾಜ ರಾಣಿಯರ ಗೊಂಬೆಗಳ ಜೊತೆಗೆ ಪೌರಾಣಿಕ ಜಾನಪದ ಪಾತ್ರಗಳ ಗೊಂಬೆಗಳನ್ನು ಕೂರಿಸಿ ಪೂಜಿಸುವ ಪದ್ಧತಿ ಅಂದಿನಿಂದ ಇಂದಿನ ತನಕ ನಡೆದುಕೊಂಡು ಬಂದಿದೆ. ನವರಾತ್ರಿಯ ಒಂಬತ್ತನೆಯ ದಿನ ಶ್ರೀರಾಮ ರಾವಣನ ಸಂಹಾರ ಮಾಡಿದನೆಂದು ವಾಲ್ಮೀಕಿ ತಮ್ಮ ರಾಮಾಯಣದಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾಗಿ ಈ ಘಟನೆಗೆ ಸಂಬಂಧಿಸಿದ ಗೊಂಬೆಗಳನ್ನು ಹಿಂದೆಲ್ಲ ಮಣ್ಣಿನಿಂದ ತಾವೇ ತಯಾರಿಸಿ ಮನೆಗಳಲ್ಲಿ ಪ್ರದರ್ಶನಕ್ಕಿಟ್ಟು ಪೂಜಿಸುವ ಪದ್ಧತಿಯೂ ಇತ್ತು. ಇಂದು ಸಮಯದ ಅಭಾವ, ಒತ್ತಡದ ಜೀವನ ಶೈಲಿಗಳು ಗೊಂಬೆಗಳನ್ನು ಮನೆಯಲ್ಲೇ ತಯಾರಿಸುವ ಸಾಂಪ್ರದಾಯಿಕ ಪದ್ಧತಿಗೆ ಕಡಿವಾಣ ಹಾಕಿ ಮಾರುಕಟ್ಟೆಯಿಂದ ಗೊಂಬೆಗಳನ್ನು ತಂದು ಕೂರಿಸುವ ಆಚರಣೆಯಾಗಿ ಬದಲಾಗಿದೆ. ಗೊಂಬೆ ಹಬ್ಬದಲ್ಲಿ ವಿದ್ಯಾದೇವಿ ಸರಸ್ವತಿಗೆ ವಿಶೇಷ ಸ್ಥಾನ. ಕೆಲವು ಕಡೆಯಂತೂ ಕೋಲಾಟದ ನೃತ್ಯ ವೈಭವವನ್ನು ಕಣ್ತುಂಬಿಕೊಳ್ಳಬಹುದು. ಸಾಂಸ್ಕೃತಿಕ ಆಚರಣೆಯ ಪ್ರತೀಕವಾಗಿ ಹಲವು ಪೌರಾಣಿಕ ಕಥಾನಕಗಳನ್ನು ಬಿಂಬಿಸುವ ಗೊಂಬೆಗಳನ್ನು ನವರಾತ್ರಿಯ ಮನೆಗಳಲ್ಲಿ ಪ್ರದರ್ಶನಕ್ಕೆ ಇಡಲಾಗುತ್ತದೆ. ರಸಿಕತೆಯ ಅಧಿದೇವರಾದ ರತಿ ಮನ್ಮಥರನ್ನು ಗೊಂಬೆ ಪ್ರದರ್ಶನದಲ್ಲಿ ಕಾಣಬಹುದು. ಚಿಕ್ಕಂದಿನಿಂದಲೂ ಗೊಂಬೆಗಳನ್ನು ಕೂರಿಸುವ ಪದ್ಧತಿ ಆಚರಿಸುತ್ತಾ ಬಂದಿರುವ ಮೈಸೂರಿನ ಗೃಹಿಣಿ ಪೂಜಾ ರಂಗ ತಮ್ಮ ಮನೆಯ ಗೊಂಬೆಗಳ ವಿಶೇಷತೆಯ ಬಗ್ಗೆ ಹೇಳಿದ್ದು ಹೀಗೆ.
ಬೊಂಬೆ ಚಿಕ್ಕೋಳಾದಾಗಿಂದ ಇಟ್ಕೊಂಡು ಬರ್ತಾ ಇದ್ದೀನಿ. ನಾನು, ನನ್ನ ತಮ್ಮ, ನಮ್ಮಮ್ಮ ಚಿಕ್ಕೋರಾದಾಗಿಂದ ನೋಡಿದೀವಿ ನಮ್ಮಮ್ಮನ ಇಟ್ಕೊಂಡ್ ಬಂದಿರೋದು. ಆ, ಆಮೇಲೆ ನಂಗೆ ಮದ್ವೆ ಆದ್ಮೇಲೆ ನಮ್ಮ ಅತ್ತೆನೂ ಇಡ್ತಿದ್ರು. ಸೊ ಅವರಿಂದಾನು ಎನ್ಕರೇಜ್ಮೆಂಟ್ ಸಿಕ್ಕಿ ಅಬೌಟ್ ಇವಾಗ ಇಪ್ಪತ್ತೆರಡು ವರ್ಷ ಆಯ್ತು. ಅವಾಗಿಂದಾನು ಇದನ್ನ ನಾನು ಎವ್ರಿ ಇಯರ್ ಇಟ್ಕೊಂಡು ಬರ್ತಾ ಇದ್ದೀನಿ ಬೊಂಬೆಗಳನ್ನ.
ಗೊಂಬೆ ಸೊಬಗನ್ನು ವರ್ಣಿಸುವ ಸತ್ಯಲಕ್ಷ್ಮಿ ಉಡುಗೊರೆಗಳನ್ನು ಕೊಡುವ ಪದ್ಧತಿಯನ್ನು ರೂಢಿಸಿಕೊಂಡಿದ್ದು, ನಾಲ್ಕು ತಲೆಮಾರುಗಳ ಗೊಂಬೆಗಳ ಸಂಗ್ರಹ ತಮ್ಮ ಮನೆಯಲ್ಲಿರುವುದಾಗಿ ಸಂತಸ ಹಂಚಿಕೊಂಡರು.
ಪ್ರತಿ ಸತಿ ನಾವು ಕಲೆಕ್ಷನ್ಸ್ ಮಾಡ್ತಾಯಿದ್ವಿ ಗೊಂಬೆಗಳು.
ಇವ್ರದ್ದು ನನ್ನ ಹಸ್ಬೆಂಡ್ ಅವರದ್ದು ತಾಯಿ ಮತ್ತು ಅವರದ್ದು ಅಜ್ಜಿ ಅವರೆಲ್ಲ, so three more than three four generations ಅವೇ ನಮ್ಮ ಮನೇಲೇ ದಸರಾ ಸೆಲೆಬ್ರೇಷನ್ಸ್ ಗ್ರ್ಯಾಂಡಾಗಿ ಇರುತ್ತೆ. ಅದಿಲ್ಲಾದರೆ ನಮ್ಮ ದೇವಸ್ಥಾನದಲ್ಲಿಯೂ ಡೈಲಿ ಒಂದೊಂದು ಇದು ದೇವರಿಗೆ ಸ್ಪೆಷಲ್ ಪೂಜೆ ಮತ್ತು ಅಭಿಷೇಕ ಆ ಥರ ಇರುತ್ತೆ. ಅಲ್ಲಿಯೂ ಡಿವೋಟೀಸ್ ಜಾಸ್ತಿ ಬರ್ತಾರೆ.
ಗೊಂಬೆ ಪ್ರದರ್ಶಕರಾದ ಆನಂದ ಸಿಮನ್ ಮೈಸೂರು ಪಾರಂಪರಿಕ ಕ್ಷೇತ್ರ. ಪ್ರತಿ ಗೊಂಬೆಗೂ ಒಂದೊಂದು ವೈಶಿಷ್ಟ್ಯತೆ ಇರುತ್ತದೆ. ತಮ್ಮ ಮನೆಯಲ್ಲಿ ಈ ಬಾರಿ ದಶಾವತಾರ, ಕೃಷ್ಣಲೀಲಾ ಸೇರಿದಂತೆ ಸುಬ್ರಹ್ಮಣ್ಯನ ಗೊಂಬೆಯನ್ನು ವಿಶೇಷವಾಗಿ ಕಾಣಬಹುದು ಎಂದರು.
ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಸ್ಪೆಷಲಾಗಿ ಗೊಂಬೆಗಳನ್ನ ಕೂಡಿಸಿ ಇಟ್ಟಿರ್ತಾರೆ. ಇದು ಈ ದಶಾವತಾರ ಸೆಟ್ಟು, ಅದು ಆ ಥರ ಕೃಷ್ಣಲೀಲಾ ಸೆಟ್ ಈ ಥರ ಕೂಡಿಸಿ ಇಟ್ಟಿರ್ತಾರೆ. ಆದರೆ ನಮ್ಮ ಮನೇಲಿ ಏನೇ ಅಂದರೂ ಪಾರಂಪರಿಕವಾಗಿ ನಮ್ಮ ಅಜ್ಜಿ ತಾತ ಮತ್ತು ನಮ್ಮ ತಾಯಿಯಂದ್ರಿಂದ ಪೀಳಿಗೆಯಿಂದನೂ ಬರ್ತಾ ಇರೋದು.
ಒಟ್ಟಾರೆ ಮನೆ ಮನೆಗಳಲ್ಲೂ ಮನಮನಗಳಲ್ಲೂ ಗೊಂಬೆ ಹಬ್ಬ, ಬಣ್ಣ ಬಣ್ಣದ ಗೊಂಬೆಗಳ ಕಲರವ. ದಸರಾ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ತರುವ ಗೊಂಬೆಗಳನ್ನು ನೀವು ಆದಷ್ಟು ಬೇಗ ಕಣ್ತುಂಬಿಕೊಳ್ಳಿ.